Gelayaa ನಮಸ್ಕಾರ, ನಮ್ಮ ಹೆಸರು ಕುಮಾರ್ ಅಂತ.
ಹಾಂ ಸರ್,
ಚಾಲಕರ ಪರವಾಗಿ ಏನೇನು ಸಮಸ್ಯೆಗಳಿದ್ದಾವೆ, ಕುಂದು ಕೊರತೆಗಳಿದ್ದಾವೆ, ಇದ್ರ ಪರವಾಗಿ ಸೋಷಿಯಲ್ ಮೀಡಿಯಾ ಮೂಲಕ ಮಾತಾಡ್ತಾ ಇರ್ತೀನಿ ಸಾಮಾಜಿಕ ಜಾಲತಾಣದಲ್ಲಿ. ನಮ್ಮನ್ನು ನೋಡಿಲ್ವಾ ನೀವು?
ನೋಡಿರ್ಬೋದು ಸರ್.
ಹೌದು.
ಹ್ಞೂ,
ತಾವು ಯಾವ ಯಾವ ಊರಿನವರು?
ನಾವು ಒಂದು ಕೊರಟಗೆರೆ ಸರ್.
ಕೊರಟಗೆರೆ ಪರಮೇಶ್ವರ ಕ್ಷೇತ್ರ ಅಲ್ವಾ?
ಹಾಂ
Okay okay. ಜೀವನ ಹೆಂಗಿದೆ?
ಈಗ ಜೀವನ ಮಾಡ್ಕೊಂಡು ಹೋಗಲೇಬೇಕಲ್ಲ, ಕಷ್ಟನೋ ಸುಖನೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹೋಗಲೇಬೇಕು. ಓಕೆ.
ಓದಿಲ್ಲ,
ಓದಿಲ್ಲ. ನಿಮ್ಮ ದುಡಿಮೆಯಲ್ಲಿ ನೀವು ನೆಮ್ಮದಿಯಾಗಿದ್ದೀರಾ?
ನೆಮ್ಮದಿಯಾಗಿಂತೂ ಇಲ್ವಾ ಸರ್, ನೆಮ್ಮದಿ ಇಲ್ಲ.
ಹಾಂ ಹಾಂ ಹಾಂ.
ದುಡಿತೀವಿ, ಅಲ್ಲೇದಲ್ಲೇ ಖರ್ಚು ಬಂದುಬಿಡ್ತೈತೆ.
ಮತ್ತೇನಕ್ಕೆ ಮಾಡಬೇಕು ಈ ಒಂದು ದುಡಿಮೆನ?
ಏನು ಮಾಡೋಣ ಸರ್, ಈಗ ವಿದ್ಯೆ ಕಲ್ತಿಲ್ವಲ್ಲ. ನೀವೇನೋ ಕೇಳ್ತಾ ಇದ್ದೀರಾ ಇನ್ನೇನು ಮಾಡಬೇಕು ಇದು ಅಂದರೆ, ವಿದ್ಯೆ ಇಲ್ಲ, ಇದನ್ನು ಬಿಟ್ಟರೆ ನಮಗೆ ಗತಿ ಇಲ್ಲ.
ಹಾಂ.
ಯಾ ಬೇರೆ ಏನು ಮಾಡೋಕ್ಕೆ ನಮಗೆ ಬೇರೆ ಅಭ್ಯಾಸ ಇಲ್ವಲ್ಲ. ಈಗ ಸುಮ್ಮನೆ
ಇವಾಗ ನಿಮಗೆ ಕಾಡ್ತಾ ಇದೆಯಾ ನಾನು ಓದಲಿಲ್ವಲ್ಲ ಅಂತ?
ಕಾಣ್ತೈತೆ.
ಕಾಡ್ತಾ ಇದೆಯಾ?
ಹ್ಞೂ, ಓದ್ಬೇಕು ಓದಬೇಕಾಗಿತ್ತು ಅನಿಸ್ತೈತೆ.
ಓದಬೇಕಾಗಿತ್ತು ಅನ್ನಿಸ್ತಾ ಇದೆಯಾ? ಇವಾಗ ಬರೋ ಪೀಳಿಗೆಗೆ ಒಂದು ಮಾತು ಹೇಳೋದಾದರೆ, ಚಾಲಕ ವೃತ್ತಿಗೆ ಬರ್ತಾರೆ ಬರ್ತೀನಿ ಅಂತ ಹೇಳ್ತಾ ಇರ್ತಾರಲ್ಲ,
ಬೇಡ ಅಂತೀವಿ ಸರ್ ನಾವು.
ಅವ್ರು ಏನೇನು ಮಾಡಬೇಕು ಅಂತ ನಿಮ್ಮ ಅನಿಸಿಕೆ, ನಿಮ್ಮ ಅನುಭವದಲ್ಲಿ?
ಅವರು ಓದ್ಕೊಂಡು ಒಳ್ಳೆ ವಿದ್ಯಾವಂತರು ಆದರೆ ಸಾಕು.
ಹಾಂ
ಈ ಚಾಲಕರದ್ದು ಏನಿದೆ ಅಂದರೆ ಭಾಳ ಕಷ್ಟ ಇದೆ.
ಹಾಂ. ಕಷ್ಟ ಇದೆ.
ಜನಗಳಿಗೆ ನಾವು ಸೇವೆ ಮಾಡ್ತೀವಿ, ಜನನೇ ಉಲ್ಟಾ ನಮಗೆ ಬೈತಾರೆ.
ಓಕೆ. ಹಾಂ ಹಾಂ ಹಾಂ
ಆದ್ರೂ ಡ್ರೈವರಿಗೆ ಏನೋ ಒಂಚೂರು ಹೆಚ್ಚು ಕಡಿಮೆ ಆದರೆ ಅವ್ನಿಗೆ ಹೊಡಿಯಕ್ಕೆ ಬರ್ತಾರೆ, ಬೈಯಕ್ಕೆ ಬರ್ತಾರೆ. ಏನು ಮಾಡ್ತೀರಾ? ನಮಗೆ ನಮ್ಮ ಚಾಲಕರು ಸಪೋರ್ಟ್ ಮಾಡ್ಕೊಂಡು ಬಂದರೆ ಅವನು ಏ ಇವರೆಲ್ಲ ಒಗ್ಗಟ್ಟವರಪ್ಪ, ನಮ್ಮದೇನು ನಡೆಯಲ್ಲ ಅಂತ ಹೋಗ್ತಾರೆ.
ಹಾಂ ಹಾಂ.
ಹೋಗಲ್ವಲ್ಲ,
ರಸ್ತೆಯಲ್ಲಿ ನಡೆಯುವ ಘಟನೆಗಳು ರಸ್ತೆಯಲ್ಲೇ ಮುಗ್ದೋಗ್ಬಿಡ್ಬೇಕು.
ಮುಗಿಯಲ್ವಲ್ಲ.
ಹೊಸ ಹೊಸ ನಮ್ಮ ಚಾಲಕರು ಫೀಲ್ಡಿಗೆ ಬರ್ತಾ ಇದ್ದಾರೆ, ಗಾಡಿಗಳನ್ನ ತಗೊಳ್ತಾ ಇದ್ದಾರೆ.
ಹಾಗೆ ಏನಿದೆ, ಯಾರನ್ನ ಡ್ರೈವರು ಕಲಿಬೇಕು ಅಂದರೆ ಅವ್ನಿಗೊಂದು ಶೋಕಿ ಇರುತ್ತೆ.
ಹಾಂ ಹಾಂ ಹಾಂ
ಶೋಕಿನಾಗ ಏನಾಗ್ತಾನೆ, ಅವನಿಗೆ ಒಂದು ಸ್ವಲ್ಪ ದಿವಸ ಏನೂ ಕಣ್ಣು ಬರಲ್ಲ, ಗಾಡಿ ಓಡಿಸೋ ಶೋಕಿ.
ಹಾಂ ಹಾಂ. ಓಕೆ.
ಕಷ್ಟ ಸುಖ ನೋಡ್ತಾನಲ್ಲ, ಈ ಡ್ರೈವರ್ ಕೆಲಸ ಯಾಕಪ್ಪ ಕಲಿತೆ ಅಂತ ಅವಾಗ ಅಂದ್ಕೊಳ್ತಾನೆ ಅವನು.
ನೀವು ಅಂದ್ಕೊಂಡಿದ್ದೀರಾ?
ನಾವು ಅಂದ್ಕೊಳ್ತೀವಿ ಸರ್, ನಾವು ಅಂದ್ಕೊಂಡಿದ್ದೀವಿ ಇದು ಕಲ್ತಿರೋದು ಯಾಕಪ್ಪ, ಓದ್ಕೋಬೇಕಾಗಿತ್ತು.
ಹಾಂ. ನಿಮ್ಮ ಆರೋಗ್ಯ ಚೆನ್ನಾಗಿದೆಯಾ?
ಇದೆ ಸರ್, ಪರವಾಗಿಲ್ಲ ಸರ್. ದೇವರು ಅದೊಂದು ಆರೋಗ್ಯ ಚೆನ್ನಾಗಿ ಕೊಟ್ಟವನೆ, ಬೇರೆದೇನು ಹೇಳ್ಕೊಳ್ಳಂಗಿಲ್ಲ.
ಮಾ
ಇದು ಇದ್ದರೆ ಚ ಸಾಕು, ಆಶೀರ್ವಾದ.
ಇಲ್ಲ, ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಕಷ್ಟಪಟ್ಟು
ಡ್ರೈವರ್ಗಳಿಗೆ ಆಶೀರ್ವಾದ ಮುಖ್ಯ ಸರ್, ಮುಖ್ಯ ಆಶೀರ್ವಾದ ಮುಖ್ಯ ಇದೆ.
ಆಶೀರ್ವಾದ ಮುಖ್ಯ. ಓಕೆ.
ಯಾಕಂದರೆ ಡ್ರೈವರ್ಗೆ ಇರೋ ತೊಂದರೆ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ ಸರ್.
ಯಾರಿಗೂ ಇಲ್ಲ. ನೀವು ನೀಡಿದಂಥ ಮಾಹಿತಿ ನಿಮ್ಮ ಅನುಭವದಲ್ಲಿ ಒಳ್ಳೆ ಮಾಹಿತಿನೇ ಹೇಳಿದ್ರಿ. ಹಾಗೆ ನಿಮ್ಮ ಜೀವನ ಸುಖಮಯವಾಗಿರಲಿ, ಚೆನ್ನಾಗಿರಲಿ. ನಿಮಗೆ ಆ ಆ ಭಗವಂತ ಆ ಐಶ್ವರ್ಯ, ಆರೋಗ್ಯ, ಕೀರ್ತಿನ ಕೊಟ್ಟು ಕಾಪಾಡಲಿ, ಒಳ್ಳೆಯದಾಗಲಿ.
ಹ್ಞೂ ಹ್ಞೂ ಹ್ಞೂ
ಧನ್ಯವಾದಗಳು ತಮಗೆ. Thank you.
thanks, thank you sir.